R F A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೆಸೆಟ್ ಕಟ್ ಆಫ್ ಕುರಿತು ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಯಾಕಂದರೆ ಕೀ ಆನ್ಸರನ್ನು ನೋಡಿಕೊಂಡು ನಾವು ಒಂದು ಎಕ್ಸಾಕ್ಟಾಗಿ ನೈಂಟಿ ಪರ್ಸೆಂಟ್ ಅಂದಾಜು ಮಾಡ್ಬೋದು ಅಂತೇಳಿ. ಆ, ಮತ್ತು ಭಾಳಷ್ಟು ಜನರು ಸರ ಸಂಭವನೀಯ ಆದಷ್ಟು ಒಂದು ನಂಬರನ್ನು ಹೇಳಿ ಅಂತ ನನಗೆ ಪದೇ ಪದೇ ಮೆಸೇಜನ್ನು ಮಾಡ್ತಾಯಿದ್ರು. ಈಗ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ general merit two A, two B, three A, three B, S C, S T ಮತ್ತು ಪಿ ಎಚ್ ಮತ್ತು ವಿ ಎಚ್ ಏನು ಗ್ರೂಪ್ ಇದಾವಲ್ಲ, ಈ ಗ್ರೂಪ್ನವರು ನೀವು ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಬಂದು ಕೆಸೆಟ್ ಅವಾರ್ಡ್ ಆಗಬೇಕಾಗಿತ್ತು ಅಂದರೆ ಎಷ್ಟು ಮಿನಿಮಮನ್ನು ಮಾರ್ಕ್ಸ್ ಪಡಿಬೇಕಾಗುತ್ತೆ, ಅಂದರೆ ಕಟ್ ಆಫಲ್ಲಿ ಬರಬೇಕಾಗಿತ್ತು ಅಂದರೆ ಮಿನಿಮಮ್ ಮಾರ್ಕ್ಸ್ ಅಲ್ಲ, ಇದು ಪಾಸಿಂಗ್ ಮಾರ್ಕ್ಸ್ ಅಲ್ಲ. ಪಾಸ್ ಆದ ನಂತರ ಸಿಕ್ಸ್ ಪರ್ಸೆಂಟ್ ಏನು ಒಂದು ಲಕ್ಷ ಅಭ್ಯರ್ಥಿಗಳಲ್ಲಿ ಆರು ಸಾವಿರ ಅಭ್ಯರ್ಥಿಗಳು ಅರ್ಹರಾಗ್ತಾರೋ ಆ ಆರು ಸಾವಿರ ಅಭ್ಯರ್ಥಿಗಳಲ್ಲಿ ನಾನು ಬರಬೇಕಾಗಿತ್ತು ಅಂದರೆ ಎಷ್ಟು ಮಾರ್ಕ್ಸನ್ನು ನಾನು ಪಡಿಲೇಬೇಕಾಗತ್ತೆ, ಪಡೀಬೇಕು ಅನ್ನುವುದನ್ನು ನಾನು ಹಿಂದಿನ ವರ್ಷದ ಆ, ಸುಮಾರು ಮೂರಿಂದ ನಾಲ್ಕು ಅಂದರೆ ಎರಡು ಸಾವಿರದ ಹದಿನೆಂಟು, ಇಪ್ಪತ್ತೊಂದು ಮತ್ತು ಒಂದು ಹದಿಮೂರರ ಒಂದು ಕಟ್ ಆಫನ್ನು ಇಟ್ಕೊಂಡು ನಿಮಗೆ ಇಲ್ಲಿ ಹೇಳ್ತಾ ಬರ್ತೇನೆ ಅಂತ. ಬಟ್ ಈ ಕಟ್ ಆಫನ್ನು ಹೇಳಬೇಕಾಗಿತ್ತು ಅಂದರೆ ಅದು ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಕ್ವಶನ್ ಪೇಪರ್ ಡಿಫಿಕಲ್ಟಿ ನೋಡಿ ಹೇಳಬೇಕಾಗುತ್ತೆ. ಆದರೂ ಸಹಿತ ನಾವು ಹಿಂದಿನ ಕಟ್ ಆಫನ್ನು ನೋಡಿಕೊಂಡು ಒಂದು ಎವರೇಜ್ ಆಗಿ ಇಷ್ಟಕ್ಕೆ ನಿಲ್ಲಬಹುದು ಅಂಥೇಳಿ ನಾನು ಅಸಂಪ್ಷನನ್ನು ಹೇಳ್ತಾ ಬರ್ತೇನೆ. ಯಾಕಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ನಾನು ಹಿಂದಿನ ವರ್ಷ ಮತ್ತು ಹಿಂದಿನ ವರ್ಷ ಸುಮಾರು ಐದು ವರ್ಷದಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ಕಟ್ ಆಫ್ ಹೇಳಿದ್ದೆ, ಎಕ್ಸಾಕ್ಟಾಗಿ ಅಷ್ಟು ಬಂದಿದೆ. ಮೋಸ್ಟ್ಲಿ ಈ ಸರಿನೂ ಅಷ್ಟು ಬರಬಹುದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ನಿಮಗೆ ನಾನು ಇಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ಅಂತೇಳಿ ಹೇಳ್ತಾ ಬರ್ತೇನೆ ಅಂತ ವಿಡಿಯೋ ಮಧ್ಯದಲ್ಲಿ. ಗ್ರೂಪ್ ಎ ಅಂತಂದರೆ ಈ ಎಲ್ಲ ಸಬ್ಜೆಕ್ಟ್ಗಳು commerce, political science, Kannada, history, economics, sociology, English, management, life science, ಇವುಗಳನ್ನ ನಾನು ಗ್ರೂಪ್ ಎ ಸಬ್ಜೆಕ್ಟ್ಸ್ ಅಂತ ಹೇಳ್ತಾ ಬರ್ತೇನೆ. ಯಾಕಂತಂದರೆ ಈ ವಿಷಯದಲ್ಲಿ ಭಾಳಷ್ಟು ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೀತಾರೆ. ನಿಮಗೆಲ್ಲ ಗೊತ್ತಿದೆ, ರಮ್ಯಾ ಅವರು ಹೇಳಿಬಿಟ್ಟಿದ್ದಾರೆ, ಆ, ನಿರ್ದೇಶಕರು ಕಾಮರ್ಸು ಮತ್ತು ಕನ್ನಡದ ಸೇರಿಕೊಂಡೇ ಸುಮಾರು ಒಂದಿಷ್ಟು ಮೂವತ್ತು ಆ, ಹದಿನಾರು ಪ್ಲಸ್ ಹನ್ನೊಂದು ಅದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಅಭ್ಯರ್ಥಿಗಳಿದ್ದಾರೆ. ಒಂದು ಲಕ್ಷ ಅಭ್ಯರ್ಥಿಗಳಲ್ಲಿ ಮೂವತ್ತು ಸಾವಿರ ಅಭ್ಯರ್ಥಿಗಳು ಈ ಎರಡು ಸಬ್ಜೆಕ್ಟಲ್ಲೇ ಇದ್ದಾರೆ. ಹೀಗಾಗಿ ಈ ಗ್ರೂಪ್ನಲ್ಲಿ ಏನಾಗುತ್ತೆ ಅಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಹಾಜರಾಗಿರೋದ್ರ ಆ ಪರೀಕ್ಷೆಗೆ ಹಾಜರಾಗೋದ್ರಿಂದ ಇವರಿಗೇನಿದೆ ಹೆಚ್ಚು ಕ್ವಾಲಿಫೈಡ್ ಸ್ಲಾಟ್ಸ್ಗಳು ಬರ್ತವೆ. ಅತಿ ಹೆಚ್ಚು ಕ್ವಾಲಿಫೈಡ್ ಸ್ಲಾಟ್ಸ್ಗಳು ಬರೋದ್ರಿಂದ ಇಲ್ಲೇನಾಗುತ್ತೆ, ಈ ಒಂದು ವಿಷಯದಲ್ಲಿ ಕಟ್ ಆಫ್ ಏನಾಗುತ್ತೆ, ಲೋ ಇರುತ್ತೆ, ಭಾಳ ಹೈ ಇರೋದಿಲ್ಲ. ಕಟ್ ಆಫ್ ಲೋ ಹೊಡಿತಾ ಬರುತ್ತೆ. ಯಾಕಂದರೆ ಹೆಚ್ಚು ವಿದ್ಯಾರ್ಥಿಗಳೇ ಹೋಗೋದ್ರಿಂದ ಕಟ್ ಆಫ್ ಲೋ ಬರುತ್ತೆ. ಓಕೆ, ಹೀಗಾಗಿ ಇದನ್ನು ನಾನು ವಿಡಿಯೋದ ಮಧ್ಯದಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ಅಂತ ಮೆನ್ಷನ್ ಮಾಡಿದ ತಕ್ಷಣ ನಿಮಗೆ ಈ ವಿಷಯಗಳ ಬಗ್ಗೆ ಸ್ವಲ್ಪ ಜ್ಞಾನ ಇರಲಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಈ ಮೂರು ವರ್ಷದ ಒಂದು ಕಟ್ ಆಫ್, ಹಿಂದಿನ ಮೂರು ವರ್ಷದ ನಾನು ಕಟ್ ಆಫನ್ನು ತೊಗೊಂಡು ಅನಲೈಸಿಸ್ ಮಾಡಿದಾಗ ಜನರಲ್ ಮೆರಿಟಲ್ಲಿ ಆಲ್ಮೋಸ್ಟ್ ಅಲ್ಲಾಗಿ ಜನರಲ್ ಮೆರಿಟಲ್ಲಿ ಒನ್ ಫಾರ್ಟಿ ಸಿಕ್ಸ್ ಏನಿದೆ ಮಿನಿಮಮ್ ಮಾರ್ಕ್ಸ್ ಬಂದಂಥದ್ದು. ಇಷ್ಟು ವರ್ಷದಲ್ಲಿ ಒನ್ ಫಾರ್ಟಿ ಸಿಕ್ಸ್ ಏನಿದೆ ಮಿನಿಮಮ್ ಮಾರ್ಕ್ಸ್ ಬಂದಿದೆ. ಆ, ಮತ್ತು ಮ್ಯಾಕ್ಸಿಮಮ್ ಅಂದರೆ one eighty marks cut off ನಿಂತಿದೆ. ಇಲ್ಲಿ ಒನ್ ಏಯ್ಟಿ ಮಾರ್ಕ್ಸ್ ಎಲ್ಲಿ ಕಟ್ ಆಫ್ ನಿಂತಿದೆ ಅಂದರೆ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳು ಯಾವಿದಾವಲ್ಲ, ಜಿಯೋಗ್ರಫಿ ಆಗಿರ್ಬೋದು, ಕ್ರಿಮಿನಾಲಜಿ ಆಗಿರ್ಬೋದು, ಭಾಳಷ್ಟು ಕಡಿಮೆ ಜನ ಇರ್ತಾರೆ. ಅಲ್ಲೇನಾಗುತ್ತೆ, ಅವ್ರು ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿರ್ತಾರೆ ಅವರಿಗೆ ಅವಾರ್ಡ್ ಆಗಿಬಿಡುತ್ತೆ ಮಿನಿಮಮ್. ಓಕೆ, ಇಲ್ಲೇನಿದೆ, ಇಲ್ಲಿ ಭಾಳಷ್ಟು ಜನ ಅಭ್ಯರ್ಥಿಗಳಿರ್ತಾರೆ. ಕಾಮರ್ಸಲ್ಲಿ ನೀವು ನೋಡ್ಬೋದು, ಹೋದ ಸಲ ಕಟ್ ಆಫಲ್ಲಿ ನೂರ ಐವತ್ತಿದೆ, ಹಿಂದಿನ ಒಂದು ಎರಡು ಸಾವಿರದ ಹದಿನೆಂಟರ ಕಟ್ ಆಫಲ್ಲಿ ಒನ್ ಫೋರ್ಟಿ ಫೋರ್ ಇದೆ, ಒನ್ ಫೋರ್ಟಿ ಸಿಕ್ಸ್ ಇದೆ, ಈ ರೀತಿ ಬರ್ತಾ ಬರ್ತದೆ. ಹೀಗಾಗಿ ಇದೇನಿದೆ, ಇದು ಮಿನಿಮಮ್ ಮಾರ್ಕ್ಸ್ ಇಷ್ಟು ಬಿದ್ದಿದೆ, ಮ್ಯಾಕ್ಸಿಮಮ್ ಅಂದರೆ ಜಿ ಎಮ್ಮಲ್ಲಿ ಇಷ್ಟು ಬರ್ತಾ ಹೋಗುತ್ತೆ. ಓಕೆ, ಹೀಗಾಗಿ ಯಾರೆಲ್ಲ ಜಿ ಎಮ್ ಅಭ್ಯರ್ಥಿಗಳಿದ್ದೀರಲ್ಲ, ಯಾರು ಪ್ಯೂರ್ಲಿ ಜಿ ಎಮ್ ಅಭ್ಯರ್ಥಿಗಳು ಯಾರು ಒನ್ ಸಿಕ್ಸ್ಟಿ ಮಾಡಿದಾರಲ್ಲ, ಅವ್ರು ಮೋಸ್ಟ್ಲಿ ಸೇಫ್ ಝೋನಲ್ಲಿ ಇದ್ದೀರಂತ. ಒನ್ ಸಿಕ್ಸ್ಟಿ ಮಾಡಿದವರು ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಆಯ್ಕೆ ಆಗುವಂಥ ಚಾನ್ಸಸ್ ಇದೆ. ಓಕೆ, ಈ ಮಿಡ್ಲ್ ಯಾಕೆ ಒನ್ ಫಾರ್ಟಿ ಸಿಕ್ಸಿಂದ ಒನ್ ಏಯ್ಟಿ ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಸುಮಾರಷ್ಟು ಸಬ್ಜೆಕ್ಟ್ಗಳು ಬರ್ತವೆ, ಬರೀ ನಲವತ್ತೊಂದು ವಿಷಯಗಳು ಬರ್ತವೆ. ಈ ನಲವತ್ತೊಂದು ವಿಷಯಗಳು ಇರುವುದರಿಂದ ಪ್ರತಿ ವಿಷಯದಲ್ಲೂ ನಲವತ್ತಾರು ನಿಲ್ಲೋದಿಲ್ಲ, ಒಂದೊಂದು ವಿಷಯದಲ್ಲಿ ಒಂದೂರ ಐವತ್ತೆರಡು ನಿಲ್ಲುತ್ತೆ, ಒಂದೊಂದು ವಿಷಯದಲ್ಲಿ ನೂರ ಅರವತ್ತು ನಿಲ್ಲುತ್ತೆ. ಓಕೆ, ಹೀಗಾಗಿ ಈ ಒಂದು ಮಧ್ಯಭಾಗದಲ್ಲಿ ಅಭ್ಯರ್ಥಿಗಳು, ಜನರಲ್ ಮೆರಿಟ್ನ ಅಭ್ಯರ್ಥಿಗಳು ಮಾರ್ಕ್ಸ್ ಇತ್ತು ಅಂತಂದರೆ ನೀವು ಸೆಲೆಕ್ಷನ್ ಆಗುವಂಥ ಚಾನ್ಸ್ ಇದೆ. ಅದರಲ್ಲೂ ನೂರ ಅರವತ್ತು ಮಾರ್ಕ್ಸ್ ಯಾರಿಗೆ ಬಿದ್ದಿದೆ ಅವರು ಮೋಸ್ಟ್ಲಿ ಒಂದು ನೈಂಟಿ ಪರ್ಸೆಂಟ್ ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ವಿ ಎಚ್ ಪಿ ಎಚ್ ಅಂತ ಕೊಟ್ಟರೆ ವಿಜುವಲ್ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂತ ಎರಡು ಸೆಕ್ಷನ್ ಮಾಡ್ತಾ ಬರ್ತಾರೆ. ಇಲ್ಲಿಯೂ ಸಹಿತ ನೂರ ಹದಿನಾಲ್ಕು ಮಿನಿಮಮ್ ಇದೆ, ನೂರ ನಲವತ್ತಾರು ಇದೆ. ಇವ್ರು ಯಾರಿದ್ದಾರಲ್ಲ ನೂರ ಮೂವತ್ತು ಮಾಡಿದರೆ ಆಲ್ಮೋಸ್ಟ್ ಆಗಿ ನೈಂಟಿ ಪರ್ಸೆಂಟ್ ಅವರ ಒಂದು ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಇದೆ. ಮತ್ತು ನಿಮಗೆ ಗೊತ್ತಿರಲಿ, ಜಿ ಎಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ. ಇದು ಫಿಫ್ಟಿ ಪರ್ಸೆಂಟ್ ತಮಗೆಲ್ಲ ಗೊತ್ತಿರುವ ಹಾಗೆ ಇದು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನನ್ನು ಹೊಂದಿರ್ತದೆ. ಇದರಲ್ಲಿ ಏನು ಮಾಡ್ತಾರೆ, ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ಮೂಲಕ ಆಯ್ಕೆ ಮಾಡ್ತಾ ಬರ್ತಾರೆ. ನೆಕ್ಸ್ಟ್ ಬರುವಂಥದ್ದು ಅಂತಂದರೆ ಎಸ್ ಸಿ ಬರುತ್ತೆ. ಎಸ್ ಸಿಯಲ್ಲಿ ಏನಾಗುತ್ತದೆ ಅಂತಂದರೆ ಎಸ್ ಸಿಯಲ್ಲೂ ಸಹಿತ one twenty six lowest marks ಇದೆ, ಒನ್ ಸೆವೆಂಟಿ ಹೈಯೆಸ್ಟ್ ಮಾರ್ಕ್ಸ್ ಇದೆ. ಓಕೆ, ಒನ್ ಸೆವೆಂಟಿ ಎಲ್ಲಿದೆ ಅಂತಂದರೆ ಮತ್ತೆ ನಾವೇನು ಮಾಡ್ತೀವಿ, ಕಡಿಮೆ ವಿದ್ಯಾರ್ಥಿಗಳಿರುವಂಥ ಸಬ್ಜೆಕ್ಟಲ್ಲಿ ಒನ್ ಸೆವೆಂಟಿವರೆಗೂ ಹೋಗುತ್ತೆ. ಇಲ್ಲೇನಿದೆ, ಹೆಚ್ಚು ವಿದ್ಯಾರ್ಥಿಗಳಿರುವಂಥ ಕನ್ನಡ, ಕಾಮರ್ಸು, ಪೊಲಿಟಿಕಲ್ ಸೈನ್ಸು, ಇಲ್ಲೇನಾಗುತ್ತೆ, ಹೆಚ್ಚು ವಿದ್ಯಾರ್ಥಿಗಳು ಓದಿದ್ರೆ ಅಲ್ಲಿ ಡಿಕ್ರೀಸ್ ಆಗ್ತಾ ಬರುತ್ತೆ ಅಲ್ಲಿ ಕಟ್ ಆಫ್ ಅನ್ನುವಂಥದ್ದು. ತಾವು ಸಹಿತ ಪಿ ಡಿ ಎಫ್ ಫೈಲ್ಸ್ ತಮ್ಮ ಹತ್ರ ಇರ್ತೈತಿ, ಓಪನ್ ಮಾಡಿ ನೋಡಿರಿ. ಹೀಗಾಗಿ ಯಾರು ಎಸ್ ಸಿ ಅಭ್ಯರ್ಥಿಗಳಿದ್ದರೆ ಅವರು ಒನ್ ಟ್ವೆಂಟಿ ಸಿಕ್ಸಿಂದ ಒನ್ ಸೆವೆಂಟಿ ಮಧ್ಯದಲ್ಲಿದ್ದರೆ ಅವರು ನಲವತ್ತೊಂದು ಸಬ್ಜೆಕ್ಟಲ್ಲಿ ಎಲ್ಲಾದರೂ ಒಂದು ಕಡೆ ಆಯ್ಕೆ ಆಗ್ತೀರಿ. ಅದರಲ್ಲಿ ಭಾಳ ಸೇಫೆಸ್ಟ್ ಅಂತಂದರೆ ಒನ್ ಫಾರ್ಟಿ ಮಾಡಿದಂಥ ಎಸ್ ಸಿ ಕ್ಯಾಂಡಿಡೇಟ್ ಏನಿದೆ ಅವರು ಒಂದು ninety percent K SET award ಆಗುತ್ತೆ ಅಂತೇಳಿ ತಿಳ್ಕೊಬೋದು. ಅದೇ ರೀತಿ ವಿ ಪಿ ಎಚ್ನವರು ನೂರ ಆರಿಂದ ನೂರ ಇಪ್ಪತ್ತಾರಿದೆ, ಅವರು ನೂರ ಹದಿನಾರು ಬಿದ್ದವರು ಒಂದು ಟೈಪಿಕಲಿ ಸೇಫ್ ಝೋನಲ್ಲಿ ಇದ್ದೀರಂತೇಳಿ ತಾವು ಅಂದಾಜು ಮಾಡ್ಕೋಬೋದು. ಅದೇ ರೀತಿ ಎಸ್ ಟಿಯಲ್ಲಿಯೂ ಸಹಿತ ನೂರ ಮೂವತ್ತು ಇದೆ ಲೋವೆಸ್ಟ್ ಅಂದರೆ ಒನ್ ಸಿಕ್ಸ್ಟಿ ಟು ಹೈಯೆಸ್ಟ್ ಇದೆ. ಇಲ್ಲಿ ನೂರ ಐವತ್ತು ಯಾರಿಗೆ ಬಂದಿದೆಯಲ್ಲ ಅವರು ಒಂದು ಸೇಫ್ ಝೋನಲ್ಲಿ ಇದ್ದೀರಿ, ಆಯ್ಕೆ ಆಗ್ತೀರಂತ. ವಿ ಪಿ ಎಚ್ಚಲ್ಲಿ ನೂರ ಆರು ಲೋವೆಸ್ಟ್ ಇದೆ, ನೂರ ಇಪ್ಪತ್ತ್ನಾಲ್ಕು ಇದೆ, ನೂರ ಹದಿನಾಲ್ಕು ಯಾರು ತೊಗೊಂಡಿದ್ದಾರಲ್ಲ ಅವರು ಒಂದು ಟೈಪಿಕಲಿ ಸೇಫ್ ಝೋನ್ ಸೇಫ್ ಝೋನಲ್ಲಿ ಅಂದರೆ ಸೆಲೆಕ್ಷನ್ ಆಗುವಂಥ ಝೋನಲ್ಲಿ ಇದೆ ಅಂತೇಳಿ ನಾವು ಅಂದ್ಕೊಳ್ಳುವ. ಅದೇ ರೀತಿಯಾಗಿ ಕೆಟಗರಿ ಒಂದಲ್ಲಿ ನೂರ ಮೂವತ್ತ್ನಾಲ್ಕು ಲೋವೆಸ್ಟ್ ಬರುತ್ತೆ, ಒನ್ ಸೆವೆಂಟಿ ಟು ಹೈಯೆಸ್ಟ್ ಬರುತ್ತೆ. ಅದು ಸಬ್ಜೆಕ್ಟ್ ವೈಸ್ ನಲ್ವತ್ತೊಂದು ಸಬ್ಜೆಕ್ಟ್ಗಳಲ್ಲಿ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಅಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಳ್ಳೋ ಕಟ್ ಆಫ್ ನಿಲ್ತಾ ಬರುತ್ತೆ. ಹೀಗಾಗಿ ಈ ಒಂದು ಮಧ್ಯದಲ್ಲಿದ್ದವರು ಆಗುತ್ತೆ ಅಂತ ಇಟ್ಕೊಳ್ಳಿ, ಅದರಲ್ಲೂ ಒನ್ ಫಿಫ್ಟಿ ಮಾಡಿದವರು ಸೆಲೆಕ್ಷನ್ ಆಗ್ತೀರಿ ಅಂತೇಳಿ ಇಟ್ಕೊಳ್ಳುವ. ಹೀಗಾಗಿ ಇಲ್ಲಿ ನೋಡಿ, ಒಟ್ಟಾರೆಯಾಗಿ ಈ ಒಂದು ಮಾರ್ಕ್ಸ್ ಯಾರಿಗೆ ಬಂದಿದೆಯೋ, ಇಷ್ಟು ಮಾರ್ಕ್ಸ್ ಇದೆಯಲ್ಲೋ, ಇಷ್ಟು ಮಾರ್ಕ್ಸ್ ಯಾರು ಕ್ರಾಸ್ ಆಗಿದೆಯೋ ಅವರು ಆಲ್ಮೋಸ್ಟ್ ಆಲ್ ಆಗಿ ಒಂದು ninety percent K SET six percent ಕ್ರೈಟೇರಿಯಾದಲ್ಲಿ ಬರ್ತೀರ ಅಂತ ಇಟ್ಕೊಳ್ಳಿ. ಮತ್ತು ಈ ಒಂದು ಮಾರ್ಕ್ಸ್ನ ಮಧ್ಯದಲ್ಲಿದ್ದವ್ರು ಏನು ಮಾಡಿರಿ, ನನ್ನ ಕೆ ಸೆಟ್ ಆಗುತ್ತೆ ಅನ್ನುವಂಥ ಒಂದು ಊಹೆಯಲ್ಲಿ ಇರಬೇಕಾಗತ್ತೆ. ಓಕೆ, ಅದೇ ರೀತಿಯಾಗಿ ಟೂ ಎ ಟೂ ಎದಲ್ಲಿಯೂ ಸಹಿತ ಅದೇ ರೀತಿ ಬರುತ್ತೆ. ನೂರ ಮೂವತ್ತ್ನಾಲ್ಕರಿಂದ ಒಂದೂರ ಎಪ್ಪತ್ತಾರು ಬರುತ್ತೆ. ಇದು ನೂರ ಐವತ್ತು. ವಿ ಪಿ ಎಚಲ್ಲಿ ನೂರು, ನೂರ ಮೂವತ್ತ್ನಾಲ್ಕಿದೆ, ನೂರ ಇಪ್ಪತ್ತು ಬಿದ್ದರೆ ಸಾಕು. ಟೂ ಬಿದಲ್ಲಿ ನೂರ ಇಪ್ಪತ್ತಾರು ಲೋವೆಸ್ಟ್ ಇದೆ, ನೂರ ಅರವತ್ತ್ನಾಲ್ಕಿದೆ. ಇಲ್ಲಿ ನೂರ ಐವತ್ತು ಬಿದ್ದರೆ ನೈಂಟಿ ಪರ್ಸೆಂಟ್ ಆಗ್ಬೋದು. One twenty one twenty four ಇದೆ. ಇಲ್ಲಿ ಒನ್ ಟ್ವೆಂಟಿ ಬಿದ್ದರೆ ಒಂದು ನೈಂಟಿ ಪರ್ಸೆಂಟ್ ಆಗುವಂಥ ಚಾನ್ಸ್ ಇದೆ. ಅದೇ ರೀತಿ ತ್ರೀ ಎಯಲ್ಲಿ, ಓಕೆ, ಇಲ್ಲಿ ತ್ರೀ ಎನ ನೋಡ್ತಾ ಬರೋದಾಗಿತ್ತು ಅಂದರೆ ಒಂದೂರ ನಲವತ್ತಿದೆ, ಒಂದೂರ ನಲವತ್ತಿದೆ, ಒನ್ ಸೆವೆಂಟಿ ಟೂ ಇದೆ. ಒನ್ ಫಿಫ್ಟಿ ಇದೆ ಸೇಫೆಸ್ಟ್ ಮಾರ್ಕ್ಸು. ಇದು ಒನ್ ಟ್ವೆಲ್ವ್, ಒನ್ ಫೋರ್ಟಿ ಇದೆ, ಒನ್ ಟ್ವೆಂಟಿ ಇದೆ ಸೇಫೆಸ್ಟ್ ಮಾರ್ಕ್ಸ್. ಇಲ್ಲಿಯೂ ಸಹಿತ ಆ, ಇಷ್ಟು ಅಂಕಗಳೇನಿದಾವಲ್ಲ, ಒನ್ ಫಿಫ್ಟಿ, ಒನ್ ಟ್ವೆಂಟಿ, ಇಷ್ಟು ಅಂಕಗಳಿದಾವೆ. ಇಷ್ಟು ಅಂಕಗಳು ಯಾರಿಗೆ ಬಿದ್ದಿದೆಯಲ್ಲ ಅವರು ಒಂದು ಟೈಪಿಕಲಿ ಸೇಫ್ ಝೋನಲ್ಲಿದ್ದರೆ ನಿಮ್ಮದು ಒಂದು ನೈಂಟಿ ಪರ್ಸೆಂಟ್ ಆಗುತ್ತೆ. ಅದೇ ರೀತಿ ಈ ಮಧ್ಯದಲ್ಲಿದ್ದವ್ರು ಏನಿದೆ ಆಗುವಂಥ ಚಾನ್ಸ್ ಇದೆ. ಯಾಕಂತಂದರೆ ನಲವತ್ತೊಂದು ಸಬ್ಜೆಕ್ಟ್ಗಳಿರೋದ್ರಿಂದ ಅದು ಒಂದೊಂದು ಸಬ್ಜೆಕ್ಟಿಗೆ ಬೇರೆ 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 ರೀತಿಯಲ್ಲಿ ಇರುತ್ತೆ. ನಾನು ನಲವತ್ತೊಂದು ಸಬ್ಜೆಕ್ಟಲ್ಲಿ ಮಿನಿಮಮ್ ಮಾರ್ಕ್ಸನ್ನು ತಗೊಳ್ತಾ ಬಂದಿದ್ದೀನಿ, ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ತಗೊಳ್ತಾ ಬಂದಿದ್ದೀನಿ. ಈ ಮಧ್ಯದಲ್ಲಿದ್ದವರು ಆಗುತ್ತೆ ಅಂತ ಊಹೆ ಇಟ್ಕೊಳ್ರಿ. ಇಷ್ಟು ಕ್ರಾಸ್ ಮಾಡಿದವರು ಒಂದು ನೈಂಟಿ ಪರ್ಸೆಂಟ್ ಆಗುತ್ತೆ. ಅದೇ ರೀತಿಯಾಗಿ ತ್ರೀ ಬಿಗೆ ಸಂಬಂಧಪಟ್ಟಂತೆ ತ್ರೀ ಬಿಯಲ್ಲಿ ಸಹಿತ one forty two one eighty ಇದೆ. ಮ್ಯಾಕ್ಸಿ ಒನ್ ಫಿಫ್ಟಿ ಆದರೂ ಆಲ್ಮೋಸ್ಟ್ ಅಲ್ಲಾಗ ಹಾಕ್ತೀರಿ. One one nought eight one forty ಇದೆ. ಒನ್ ಟ್ವೆಂಟಿ ಇದ್ದಂಥ V V P H candidate ಆಗುತ್ತೆ. ಓಕೆ, ಒಟ್ಟಾರೆಯಾಗಿ ಆ, ಯಾರೆಲ್ಲ ಅಭ್ಯರ್ಥಿಗಳು ಆ, ಈ ಒಂದು ನಾನು ಮಾರ್ಕ್ಸ್ ಹೇಳಿದ್ನಲ್ಲ, ಈ ಮಾರ್ಕ್ಸ್ ಯಾರಿಗೆ ಕ್ರಾಸ್ ಆಗಿದೆ ಅವರು ನೈಂಟಿ ಪರ್ಸೆಂಟ್ ಸೆಲೆಕ್ಷನ್ ಆಗ್ತಾರೆ. ಯಾಕಂದ್ರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹಿಂದಿನ ವರ್ಷ ನಾನು ಮೂರು ವರ್ಷದ ಕಂಪೇರ್ ಮಾಡಿ ನೋಡಿದ್ದೀನಿ. ಬಟ್ ಈ ಸರಿ ನಾನು ಅದಕ್ಕೆ ಕ್ವಶನ್ ಪೇಪರ್ ಕೀ ಆನ್ಸರ್ ಬಿಟ್ಟ ಮೇಲೆ ಒಂದು ಅಂದಾಜು ಗೊತ್ತಾಗುತ್ತೆ, ಕ್ವಶನ್ ಪೇಪರ್ ಟಫೆಸ್ಟ್ ಇತ್ತೋ ಲೋವೆಸ್ಟ್ ಇತ್ತೋ ಅನ್ನುವುದು ಗೊತ್ತಾಗ್ತಾ ಬರುತ್ತೆ. ತಮಗೂ ಗೊತ್ತಿರಲಿ. ಮತ್ತು ಇದೆಲ್ಲ ಏನಿದೆಯಲ್ಲ, ಈ- ಈ ಇದು fifty percent reservation, fifty percent, five four percent, ಇದು ಫೋರ್ ಪರ್ಸೆಂಟು. ನೀವು ಕೇಳ್ಬೋದು, ಸರ್, ಕೆಟಗಿರಿ ಒಂದು ಹೈಯೆಸ್ಟ್ ಇದೆ, ಟೂ ಎದಾಗ ಯಾಕೆ ಹೈಯೆಸ್ಟ್ ಇಲ್ಲ ಅನ್ನುವಂಥದ್ದು ಕೇಳ್ಬೋದು. ಇಲ್ಲ, ಯಾಕಂದರೆ ಇಲ್ಲಿ ಟೂ ಎದವ್ರಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಬರುತ್ತೆ, ಇದು ಫೋರ್ ಪರ್ಸೆಂಟ್ ರಿಸರ್ವೇಷನ್ ಬರುತ್ತೆ. ಓಕೆ, ಹೀಗಾಗಿ ಇಲ್ಲಿ ಟೂ ಎದಲ್ಲಿ ಸ್ವಲ್ಪ ಸೇಮ್ ಕಾಂಪಿಟೇಷನ್ ಹೊಡಿತಾ ಬರ್ತಾರೆ ಅಲ್ಲಿ. ಓಕೆ, ಇಷ್ಟೇನಿದೆ ಇದು ಒಂದು ಸಂಭವನೀಯ ಅಂಕಗಳು. ಇದನ್ನು ನಾವು ಕಟ್ ಆಫ್ ಬಿಟ್ಟ ಮೇಲೆ ಫೈನಲ್ ಆಗಿ ಗೊತ್ತಾಗ್ತಾ ಬರುತ್ತೆ. Okay, thank you.